ಹಾವೇರಿಯಲ್ಲಿ ಮಹಿಳೆಯರು ಮಾಂಗಲ್ಯವನ್ನ ಗೃಹ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡ್ತಾ ಇದ್ದಾರೆ ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಏನಿದೆ ಇವತ್ತು ಬೆಳಗ್ಗೆ ಆರು ಗಂಟೆಯ ಸಮಯಕ್ಕೆಲ್ಲೂ ಇವತ್ತು ಹೆಣ್ಣು ಮಕ್ಕಳ ಮನೆ ಬಾಗಿಲುಗಳನ್ನ ತಟ್ಟುವಂತಹ ನೋಟಿಸ್ ಎತ್ಕೊಂಡು ಮನೆ ಬಾಗಿಲನ್ನ ತಟ್ಟತಾ ಇದ್ದಾರೆ ಈ ಪರಿಸ್ಥಿತಿ ಈ ನೋಟಿಸ್ ಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ ಇವತ್ತೇನು ಖಾಸಗಿ ಫೈನಾನ್ಸ್ ಅವಳಿಯಿಂದ ತತ್ತರಿಸಿರುವಂತಹ ಮಹಿಳೆಯರಿಗೆ ಇವತ್ತು ಡಿಸಿಸಿ ಬ್ಯಾಂಕ್ ಇನ್ನೊಂದು ಒಡೆತವನ್ನ ಕೊಡೋದಕ್ಕೆ ಇವತ್ತು ಹೋಗ್ತಾ ಇದ್ದೇವೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಹೊಣೆ ಇವತ್ತು ಬ್ಯಾಂಕ್ ಅವರು ಆಗ್ತಾರ ಸರ್ಕಾರ ಹೊಣೆ ಆಗ್ತಾರ ಇವರು ಕಾಲಾವಕಾಶ ಕೊಟ್ಟರೆ ಇವತ್ತು ನಾವು ಸಾಲವನ್ನು ಮರುಪಾವತಿ ಮಾಡಿ ಮಾಡ್ತೀವಿ ಇವತ್ತು ಸಾಲ ಸಂಘಗಳು ನೇರವಾಗಿ ಒಂದರಿಂದ ಒಂದೂವರೆ ವರ್ಷದಿಂದ ಇವತ್ತೊಂದು ಸಾಲಗಳನ್ನ ಮರುಪಾವತಿ ಸಂಘಗಳಿಂದ ಸಾಲ ಒತ್ತು ಮರುಪಾವತಿ ಮಾಡಿದ್ದಾರೆ ಆ ಸಾಲವನ್ನು ಮರು ವಿತರಣೆ ಹೋಗ್ತಾ ಇಲ್ಲ ಬರೀ ಸಾಲವನ್ನು ವಸೂಲತೆ ಮಾಡ್ತಾ ಇದ್ದಾರೆ ಮತ್ತು ಸಾಲವನ್ನು ವಿತರಣೆ ಮಾಡ್ತಾ ಇಲ್ಲ ಸಂಘದಿಂದ ಇವರು ಕನಿಷ್ಠ ಐದು ಸಂಘಗಳಿಗೆ ಸಾಲವನ್ನು ವಿತರಣೆ ಮಾಡಿದ್ರೆ ಇನ್ನು ಉಳಿದಂತ ಸಂಘಗಳು ನಮಗೂ ಸಾಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾಲವನ್ನು ಏನು ಮಾಡಿ ಕಟ್ತಾ ಇದ್ರು ಸಾಲವನ್ನು ಮಾಡ್ತಾ ಇದ್ರು ಇವತ್ತು ಯಾವ್ದು ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ರು ಹಾಗಾಗಿ ಸಾಲವನ್ನು ಸರಿಯಾದ ಸಾಲ ಮರುಪಾವತಿ ಆಗ್ತಾ ಇಲ್ಲ ಹೀಗಾಗಿ ನಮಗೆ ಸಮಯ ಕೊಟ್ಟು ನಾವು ಮರುಪಾವತಿ ಮಾಡೇ ಮಾಡ್ತೀವಿ ಈಗಾಗಲೇ ಏನು ಸಾಲವನ್ನು ವಿತರಣೆ ಮಾಡಿದ ಸಾಲ